ನಮಸ್ಕಾರ, Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ದೇವರ ಶುಭ ವರ್ತಮಾನವನ್ನು ಕೇಳಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿ ಬಂದಿದ್ದೀರಲ್ಲವ? ದೇವಾದಿ ದೇವನಿಗೆ ಸ್ತೋತ್ರ ಮತ್ತು ನಿಮಗೆ ಧನ್ಯವಾದಗಳು. ಎಂದಿನಂತೆ ದೇವರ ವಾಕ್ಯವನ್ನು ನಾವು ತೆಗೆದು ದೇವರು ನಮ್ಮೊಟ್ಟಿಗೆ ಏನು ಮಾತಾಡ್ತಾರೋ ಎಂದು ನಾವು ಕಾಯ್ತಾ ಇದ್ದೀವಲ್ವ? ಕಾಯುವಂಥವರಿಗೆ ಕರ್ತನು ಮಾತಾಡ್ತಾರೆ. ದಾಹವುಳ್ಳವರೊಟ್ಟಿಗೆ ದೇವರು ಮಾತಾಡೇ ಮಾತಾಡ್ತಾನೆ. ಆದರಿಸುವುದು, ಪ್ರೀತಿಸುವುದು, ಸಂತೈಸುವಂಥದ್ದು, ಒದಗಿಸುವಂಥದ್ದು ದೇವರ ಕೃಪಾ ಕಾರ್ಯವಾಗಿದೆ. ಈ ದಿನವೂ ಕೂಡ ದೇವರು ನಿಮ್ಮೊಟ್ಟಿಗೆ ಒಂದು ಉತ್ತಮವಾದ ಸಂದೇಶದಿಂದ ಮಾತನಾಡುತ್ತಾರೆಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ದೇವರು ಮಾತನಾಡುವಂಥ ದೇವರಾಗಿದ್ದಾರೆ. ಇವತ್ತು ನಾವೊಂದು ವಿಷಯವನ್ನು ಗಮನಿಸ್ತಾ ಇದ್ದೇವೆ. ದುಃಖಿಸುವವರಿಗೆ ನಿರಾಪಾಯವಾದಂಥ ಸ್ಥಳವನ್ನು ಒದಗಿಸಿಕೊಡ್ತಾನಂತೆ, ಇಲ್ಲವೇ ಹೀನ ಸ್ಥಿತಿಯವರನ್ನು ಉನ್ನತ ಸ್ಥಿತಿಗೆ ತರುತ್ತಾನೆ. ಅಂದರೆ ನಮ್ಮ ಸ್ಥಿತಿಯನ್ನು ಮಾರ್ಪಡಿಸುವ ದೇವರು ಆತನಾಗಿದ್ದಾನೆ. ಮನುಷ್ಯರ ಹಾಗೆ ಆತನು ಅಲ್ಲ, ಆತನು ದೇವರು, ನಮ್ಮೊಟ್ಟಿಗೆ ಮಾತನಾಡುವವನು, ನಮಗೆ ಸಂತೈಸುವಿಕೆಯನ್ನು ಕೊಡುವಾತನು ಆಗಿದ್ದಾನೆ. ಈ ದಿನ ನಿಮ್ಮ ಮನೆಗಳಿಂದಲೇ ದೇವರ ವಾಕ್ಯವನ್ನು ಕೇಳುವ ಸೌಭಾಗ್ಯ ಸಿಕ್ಕಿದೆಯಲ್ವಾ? ಆಲಯಕ್ಕೆ ಹೋಗದೇ ಇರುವಂಥ ನಿಮಗೂ ಕೂಡ ಈ ರೀತಿಯಾದಂಥ ಒಂದು ಅವಕಾಶ ಸಿಕ್ಕಿರುವುದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಬನ ಗ್ರಂಥ 5ನೇ ಅಧ್ಯಾಯ 11ನೇ ವಚನದಲ್ಲಿ, ಹೀನ ಸ್ಥಿತಿಯವರನ್ನ ಉನ್ನತ ಸ್ಥಿತಿಗೆ ಏರಿಸಿ ದುಃಖಿಸುವವರನ್ನ ನಿರಾಪಾಯ ಸ್ಥಳಕ್ಕೆ ಹತ್ತಿಸುತ್ತಾನೆ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ದುಃಖಿಸುವವರನ್ನ ನಿರಾಪಾಯ ಸ್ಥಳಕ್ಕೆ ಹತ್ತಿಸುತ್ತಾನೆ ಎಂದು ಹೇಳುತ್ತಾ ಇದೆ. ದುಃಖ ಪಡುವಂಥ ಜನರು ಅನೇಕರಿದ್ದಾರೆ. ಒಂದಲ್ಲ ಒಂದು ವಿಚಾರಕ್ಕಾಗಿ ನಾವು ದುಃಖಿಸುತ್ತಾ ಇರುತ್ತೇವೆ. ಕೆಲವರಿಗೆ ನಿಮ್ಮಲ್ಲಿ ನಿಮ್ಮ ದುಃಖವನ್ನು ದೇವರು ತೆಗೆದುಹಾಕಿ ಸಂತೋಷವನ್ನು ಕೊಟ್ಟಿದ್ದಾರಲ್ವ? ಕರ್ತನಿಗೆ ಸ್ತೋತ್ರ. ಇನ್ನೂ ಕೆಲವರ ಜೀವಿತದಲ್ಲಿ ದುಃಖವು ಮರೆಯಾಗಿಲ್ಲ, ದುಃಖವು ನಿಮ್ಮನ್ನು ಹಿಂಬಾಲಿಸುತ್ತಾ ಇರಬಹುದು. ಆದರೆ ದೇವರು ಹೇಳುವಂಥ ಮಾತೇನೆಂದರೆ, ನಮ್ಮ ಸ್ಥಿತಿಯನ್ನು ಬದಲಾಯಿಸುವ ದೇವರು. ದೇವರು ಯಾವಾಗಲೂ ನಮ್ಮ ಉನ್ನತ ಸ್ಥಿತಿಯಿಂದ ಕೆಳಗೆ ತಳ್ಳಬೇಕು ಅಂತ ದ್ವೇಷವುಳ್ಳ ದೇವರು ಆತನಲ್ಲ.
ದೇವರು ಯಾವಾಗಲೂ ಮನುಷ್ಯರ ಹೀನತೆಯಿಂದ ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂಥವನು ಆಗಿದ್ದಾರೆ. ಲೋಕದಲ್ಲಿ ನೋಡ್ರಿ, ಸಮಾಜ ಆಗಲಿ, ಸರ್ಕಾರಗಳಾಗಲಿ, ವ್ಯಕ್ತಿಗಳಾಗಲಿ, ಬೇರೊಬ್ಬರನ್ನು ನಾನು ಉನ್ನತಿಗೆ ತರುತ್ತೇನೆ, ಇವರಿಗೆ ಬೇಕಾದದನ್ನು ನಾನು ಮಾಡುತ್ತೇನೆ ಎಂದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಜೀವಿಗೂ ಪ್ರತಿ ಮನುಷ್ಯನಿಗೂ ದೇವರ ಕನಿಕರ, ದೇವರ ಸಹಾಯ ಬಹಳ ಬಹಳ ಅವಶ್ಯವಾಗಿದೆ. ಹೌದಲ್ವಾ? ನಿಜನಾ ಇಲ್ವಾ? ದೇವರ ಕೃಪೆ ಇಲ್ಲದೆ ನಾವೇನು ಕೂಡ ಮಾಡೋಕ್ಕೆ ಆಗೋದಿಲ್ಲ. ದೇವರು ಯಾವಾಗಲೂ ಬಿದ್ದವರನ್ನ, ಹೀನವಾಗಿರುವಂಥವರನ್ನ ಇದ್ದ ಸ್ಥಿತಿಯಿಂದ ಉತ್ತಮ ಸ್ಥಿತಿಗೆ ದೇವರು ನಮ್ಮನ್ನ ಕರ್ಕೊಂಡೋಗ್ಬೇಕು ಅಂತ ಆಶಿಸ್ತಾರೆ ಹೊರತು ದೇವರು ಯಾವತ್ತೂ ನಮ್ಮ ಮೇಲೆ ದ್ವೇಷ ಮಾಡಿ ಕೋಪ ಮಾಡಿಕೊಂಡು ಅಸೂಯೆ ಪಡುವಂಥವನು ಅಲ್ಲ. ಬದಲಾಗಿ ನೀವು ಯಾರಾದರೂ ಕುಗ್ಗಿದ್ದರೆ, ಹೀನತೆಯಿಂದಿದ್ದರೆ ನಿಮ್ಮನ್ನು ನನ್ನನ್ನು ದೇವರು ಒಂದು ಉತ್ತಮ ಸ್ಥಿತಿಗೆ ತರಬೇಕೆಂಬುದೇ ದೇವರ ಉದ್ದೇಶವಾಗಿದೆ. ಇಲ್ಲಿ ನಾವು ನೋಡುತ್ತೇವೆ, ಯೋಬನ ಬಳಿಯಲ್ಲಿ ಯೋಬನ ಸ್ನೇಹಿತರು 3 ಜನ ಬಂದು, ಯೋಬ ಏನಾಯಿತು ನಿನಗೆ ಅಂತ ಹೇಳಿ ಪರಾಂಬರಿಸಲಿಕ್ಕೆ ಬರ್ತಾರೆ. ಯೋಬನನ್ನ ಪರಾಂಬರಿಕೆ ಮಾಡಲಿಕ್ಕೆ ಬಂದಾಗ ಇಲ್ಲಿ ನಾವು ನೋಡ್ತಾ ಇರುವಂಥ ಮಾತು, ದೇವರು ಯಾವನು, ಎಂಥವನು, ಹೇಗೆ ಸಹಾಯ ಮಾಡುತ್ತಾನೆ ಎಂಬುದನ್ನು ಇಲ್ಲಿ ನಾವು ನೆನಪಿಗೆ ತಂದುಕೊಳ್ಳುತ್ತಾ ಇದ್ದೇವೆ. ಈ ಯೋಬನ ಸ್ಥಿತಿ ಹೀನವಾಗಿದೆ. ಯೋಬನಿಗೆ ಗೊತ್ತಿದೆ, ನನ್ನನ್ನು ದೇವರು ಉನ್ನತ ಸ್ಥಿತಿಗೆ ತರಬಲ್ಲನೋ. ಇವತ್ತು ಆ ನಿರೀಕ್ಷೆ ನಿಮ್ಮಲ್ಲಿ ಇದೆಯಾ? ಒಂದು ಕಾಲದಲ್ಲಿ ನಿಮ್ಮ ತಂದೆ ತಾಯಿಗಳು ಇಲ್ಲ ನೀವೇ ಉತ್ತಮ ಸ್ಥಿತಿಯಲ್ಲಿ ಇದ್ದಿರಬಹುದು, ಕಾರಣಾಂತರಗಳಿಂದ ನೀವು ಕಳ್ಕೊಂಡಿರಬಹುದು, ಇವತ್ತು ಏನೂ ಇಲ್ಲದವರಾಗಿರಬಹುದು. ಒಂದು ದಿವಸ ಚೆನ್ನಾಗಿದ್ವಿ, ಈಗ ಸಾಲದಲ್ಲಿ ಬಿದ್ದಿದ್ದೇವೆ. ಒಂದಿನ ಚೆನ್ನಾಗಿದ್ವಿ, ಇವತ್ತು ರೋಗದಲ್ಲಿ ಬಿದ್ದಿದ್ದೇನೆ. ಒಂದು ದಿವಸ ಚೆನ್ನಾಗಿದ್ದೆ, ನನ್ನ ಕುಟುಂಬ ಇವತ್ತು ಕೆಟ್ಟೋಗಿದೆ ಎಂಬ ನಿರಾಸಕ್ತಿಯಿಂದ ನೀವು ಜೀವಿಸ್ತಾ ಇರಬಹುದು. ಇಂಥ ಸಂದರ್ಭದಲ್ಲಿ ದೇವರು ನಿಮಗೆ ಎಚ್ಚರಿಸುವುದೇನೆಂದರೆ, ಹೀನವಾಗಿರುವ ಸ್ಥಿತಿಗೆ ದೇವರು ಕಾರಣನಲ್ಲ, ಆದರೆ ನಿಮ್ಮ ಹೀನ ಸ್ಥಿತಿಯನ್ನು ಉತ್ತಮ ಸ್ಥಿತಿಗೆ ತರಲಿಕ್ಕೂ ಅದರಲ್ಲಿ ಪ್ರತ್ಯೇಕವಾಗಿ ದುಃಖಿಸುವವರ ಬಗ್ಗೆ ದೇವರು ದಯೆ ತೋರಿಸುವಂಥವನಾಗಿದ್ದಾನೆ. ಅದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ದುಃಖಿಸುವವರಿಗೆ ದಯೆ ತೋರಿಸುವ ದೇವರು ಏಸಪ್ಪ ಆಗಿದ್ದಾನೆ. ಯೋಬನು ದುಃಖಿಸ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು, ಯೋಬ ಇನ್ನೂ ದುಃಖಿಸು, ಇನ್ನೂ ದುಃಖಿಸು ಅಂತ ಅವನನ್ನು ಬಾಧಿಸಲಿಲ್ಲ. ಆದರೆ ದೇವರು ಅವನ ಮೇಲೆ ಕನಿಕರವನ್ನು ತೋರಿಸಿದರು. ಅವನ ದುಃಖವನ್ನೆಲ್ಲ ಮಾರ್ಪಡಿಸಿ ಕೊಟ್ಟನು, ಮೊದಲಿಗಿಂತಲೂ ಉತ್ತಮ ಸ್ಥಿತಿಯನ್ನು ಕೊಟ್ಟನು. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಕಷ್ಟಕರವಾದ ಸ್ಥಿತಿಗಳಿಗೆ ದೇವರು ನಮ್ಮನ್ನ ಹಾದು ಹೋಗುವಂತೆ ಬಿಡಬಹುದು. ಒಂದು ವೇಳೆ ಈ ಒಂದು ಬಾಧೆಯಲ್ಲಿ ಹೋಗುವಂತೆ ನಮ್ಮನ್ನು ಹಾದು ಬಿಡಬಹುದು. ಆದರೆ ದೇವರು ಹೇಳುತ್ತಾನೆ, ಅದರಲ್ಲೇ ನಾನು ನಿನ್ನನ್ನು ಬಿಡುವುದಿಲ್ಲ.
ಅಲ್ಲಿ ನಿಮ್ಮನ್ನು ನಾನು ಮರೆತು ಬಿಡುವುದಿಲ್ಲ, ನಿಮಗೆ ನಾನು ಸಹಾಯ ಹಸ್ತ ಚಾಚಿಯೇ ಚಾಚುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾನೆ. ಯೇಸು ಸ್ವಾಮಿಯ ಬಳಿಯಲ್ಲಿ ಬಂದ ಯಾರಿಗೂ ಕೂಡ ನನ್ನಿಂದ ಆಗುವುದಿಲ್ಲ, ಇದು ಬೇಡ, ಇದು ಸರಿ ಇಲ್ಲ ಅಂತ ತಳ್ಳಿಬಿಟ್ಟಿದ್ದೇ ಇಲ್ಲ. ಯೇಸುವಿನ ಬಳಿಗೆ ಬಂದ ಪ್ರತಿಯೊಬ್ಬರಿಗೂ ದೇವರು ಸಹಾಯ ಹಸ್ತವನ್ನ ಚಾಚಿದರು. ಇವತ್ತು ಆ ಮನುಷ್ಯರ ಕಷ್ಟಕಾಲದಲ್ಲಿ ಸಹಾಯ ಮಾಡಿದ ದೇವರು ನಿಮಗೂ ನನಗೂ ಸಹಾಯ ಮಾಡೋದಿಲ್ವಾ? ದೇವರು ಖಂಡಿತ ನಿಮಗೂ ನನಗೂ ಸಹಾಯ ಮಾಡ್ತಾರೆ. ಅದನ್ನು ಹೊಂದಿಕೊಳ್ಳಲಿಕ್ಕೆ ನಾವು ಅರ್ಹರಾಗಿ, ಕಾದವರಾಗಿ, ಕರ್ತನ ಬಳಿಯಲ್ಲಿ ಇರುವಂಥವರು ಆಗಿರಬೇಕು. ಅನೇಕ ಸಾರಿ ಕರ್ತನನ್ನು ಬಿಟ್ಟು ಹೋಗುವುದು ತುಂಬ ಸುಲಭ. ನಡೆಯಲ್ಲ, ಆಗಲ್ಲ ಅಂತ ಹೇಳಿದಾಗ ಅಯ್ಯೋ ಆಗಲ್ವಂತೆ ಅಂತ ಬಿಟ್ಟು ಹೋಗುವುದು ಸುಲಭ. ಆದರೆ ದೇವರೇ, ನೀನು ಮಾಡುವ ತನಕ ನಾನು ಕಾಯ್ತೇನೆಪ್ಪ ಎಂದು ಹೇಳುವುದು ತುಂಬ ಕಷ್ಟಕರವಾದಂಥ ಪರಿಸ್ಥಿತಿ. ಇಲ್ಲಿ ನಾವು ಒಂದು ವಾಕ್ಯವನ್ನ ಮೊದಲ ಪೇತ್ರನ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ಓದುತ್ತೇವೆ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ನೋಡಿ, ವಾಕ್ಯವು ಹೇಳುತ್ತಿರುವಂಥ ಮೂರು ಪದಗಳನ್ನು ಇಲ್ಲಿ ನೀವು ಗಮನಿಸಬೇಕು. ಮೊದಲನೇ ಪದ ಏನಂದ್ರೆ ನಿಮ್ಮನ್ನ ಯೋಗ್ಯ ಸ್ಥಿತಿಗೆ ತಂದು, ಎರಡನೆಯ ಪದ ಏನಂದ್ರೆ ನೆಲೆಗೊಳಿಸಿ, ಮೂರನೇ ಪದ ಏನಂದ್ರೆ ಬಲಗೊಳಿಸಿ ಎಂದು ಹೇಳುತ್ತಾ ಇದೆ. ಆದರೆ ಈ ಮೂರು ಪದಗಳು ಕೇಳಲಿಕ್ಕೆ ಚೆನ್ನಾಗಿದ್ದಾವೆ. ನಾವು ಒಂದು ಕೆಸರಿನಲ್ಲಿ ಬಿದ್ದಿರುತ್ತೇವೆ, ಒಂದು ಕಷ್ಟದಲ್ಲಿ ಬಿದ್ದಿರುತ್ತೇವೆ, ಒಂದು ಸಾಲದಲ್ಲಿ ಬಿದ್ದಿರುತ್ತೇವೆ. ಅಲ್ಲಿಂದ ಮೊದಲು ದೇವರು ನಮ್ಮನ್ನ ಮೇಲೆ ಕೆತ್ತುತ್ತಾನೆ, ಆಮೇಲೆ ಒಂದು ನೆಲದಲ್ಲಿ, ಒಂದು ನೆಲೆಯಲ್ಲಿ ನೆಲೆಗೊಳಿಸುತ್ತಾನೆ, ಅಂದ್ರೆ ಒಂದು ಸ್ಥಳದಲ್ಲಿ ನಿಲ್ಲಿಸುತ್ತಾನೆ. ಆನಂತರ ಹೇಳ್ತಾನೆ ನಮ್ಮನ್ನ ಬಲಪಡಿಸುತ್ತಾನೆ. ದೇವರು ಮನುಷ್ಯರಿಗೆ ಧೈರ್ಯ ಹೇಳುವುದು ಮಾತ್ರ ಅಲ್ಲ, ಬಲಪಡಿಸುವಂತವನಾಗಿದ್ದಾನೆ. ಪೇತ್ರನು ಹೇಳುತ್ತಾನೆ, ಅಯ್ಯ, ನಾವು ರಾತ್ರಿಯೆಲ್ಲ ಕಷ್ಟಪಟ್ಟರು ನಮಗೇನು ಸಿಗಲಿಲ್ಲಪ್ಪ, ಇನ್ನು ನಾವು ಏನು ಪ್ರಯೋಜನ ಇದೆ, ನನಗೆ ಬಾಧೆ ಆಗಿದೆ. ಹೌದು, ಕೆಲವು ಸಾರಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ರೀತಿಯಾದಂಥ ಕಾರ್ಯಗಳು ಅಂದರೆ ನೀವು ಸಕ್ಸಸ್ ಕಾಣದೇ ಇರುವಂಥದ್ದನ್ನು ನೀವು ನೋಡ್ತಾ ಇರ್ತೀರ, ಹೌದಲ್ವಾ? ಸಕ್ಸಸ್ಸೇ ಕಾಣ್ತಾ ಇರಲಿ. ನೀವು ಹೇಳ್ತಾ ಇದ್ದೀರ, ಇದೇ ಕೆಲಸ ವರ್ಷಗಳು ವರ್ಷಗಳು ಮಾಡ್ತಾ ಇದ್ದೀನಿ, ನನಗೆ ಯಾವುದೇ ಪ್ರಯೋಜನ ಆಗಲಿಲ್ಲ, ಇದರಿಂದ ನನಗೆ ಆಶೀರ್ವಾದ ಸಿಗಲಿಲ್ಲ ಎಂದು ನೀವು ಅಂದುಕೊಳ್ಳುತ್ತಾ ಇರಬಹುದು. ಆದರೆ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಸ್ವಲ್ಪ ಕಾಲವಾದ ಮೇಲೆ ನಿಮ್ಮನ್ನ ಆ ಸ್ಥಿತಿಯಿಂದ ಮೇಲಕ್ಕೆ ಎತ್ತುತ್ತಾನೆ. ಈಗ ಪೇತ್ರನು ಅವನ ಸಂಗಡ ಇರುವಂಥವರು ಮೀನು ಹಿಡಿಯಲಿಕ್ಕೆ ಹೋಗ್ತಾರೆ, ಒಂದು ಮೀನು ಕೂಡ ಅವರಿಗೆ ಸಿಗೋದಿಲ್ಲ. ಆದರೆ ಗಮನಿಸಿರಿ, ಅಲ್ಲಿ ಇದ್ದಾಗ ಪೇತ್ರನಿಗೆ ಸ್ವಾಮಿ ಹೇಳ್ತಾನೆ, ನೀವು ಕಷ್ಟಪಟ್ಟಿದ್ದೀರಾ ನಿಜ, ನಿಮಗೆ ಸುಖ ಸಿಕ್ಕಿಲ್ಲ, ನಿಮಗೆ ಪ್ರಯೋಜನ ಆಗಿಲ್ಲ, ನಿಮಗೆ ಲಾಭ ಸಿಕ್ಕಿಲ್ಲ ನಿಜ, ಈಗ ನನ್ನ ಮಾತಿನ ಮೇಲೆ ನೀವು ಮುಂದಕ್ಕೆ ನಡೀರಿ ಅಂತ ಹೇಳಿದಾಗ ಅವರು ಆತನ ಮೇಲೆ ಭರವಸೆ ಇಟ್ಟು ಹೋಗ್ತಾರೆ. ಆ ಸಂದರ್ಭದಲ್ಲಿ ದೇವರು ಏನು ಮಾಡ್ತಾನಂದ್ರೆ, ಅವರನ್ನು ಏನು ಮಾಡ್ತಾನೆ? ಒಂದು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುತ್ತಾನೆ. ಆಗ ಪೇತ್ರನಿಗೆ ಅರ್ಥ ಆಗುತ್ತೆ, ದೇವರೇ, ನಾವು ಪಾಪಾತ್ಮರು, ಅದಕ್ಕೆ ನಮ್ಮ ಕೆಲಸ ಸಫಲ ಆಗ್ತಾ ಇಲ್ಲ. ನೀನು ಪರಿಶುದ್ಧನಪ್ಪ, ಪರಿಶುದ್ಧನಾದ ನೀನು ನಮ್ಮ ಜೊತೆ ಇರಬಾರ್ದು, ನನ್ನನ್ನು ಬಿಟ್ಟು ಹೋಗಪ್ಪ ಎಂದು ಕೇಳ್ತಾನೆ. ಆದರೆ ಯೇಸು ಸ್ವಾಮಿ ಅವನಿಗೆ ಹೇಳ್ತಾನೆ, ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ, ನೀನು ನನ್ನ ಜೊತೆ ಬಾ, ನಾನು ನಿನ್ನನ್ನು ಮನುಷ್ಯರನ್ನು ಹಿಡಿಯುವ ಬೆಸ್ತನನ್ನಾಗಿ ಮಾಡುತ್ತೇನೆ ಅಂತ ಅವನನ್ನು ಬಲಪಡಿಸುತ್ತಾನೆ. ಅನೇಕರು ನಿಮ್ಮಲ್ಲಿ ನನ್ನಲ್ಲಿ, ಅಪ್ಪ ನಾನು ಪಾಪಿ ಸ್ವಾಮಿ, ನಾನು ಬಲಹೀನಳು ಬಲಹೀನ, ನನ್ನ ಕೈಲಿ ಆಗಲ್ಲಪ್ಪ ಎಂದು ಸೋತು ಹೋಗುವ ಸ್ಥಿತಿಯಲ್ಲಿ ದೇವರು ನಿಮ್ಮನ್ನು ಅಲ್ಲಿಂದ ಮೇಲಕ್ಕೆ ಎತ್ತಲಿಕ್ಕೂ ನಿಮ್ಮನ್ನು ನೆಲೆಗೊಳಿಸಲಿಕ್ಕೂ ಬಲಪಡಿಸಲಿಕ್ಕೂ ಶಕ್ತನು. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಈ ನಿಮ್ಮ ಏನು ಸ್ಥಿತಿ ಇದೆಯಲ್ಲೋ ಅದು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ, ಅದು ಸ್ವಲ್ಪ ಕಾಲ ನಮಗೆ ಬಂದೇ ಬರ್ತದೆ. ರೋಗ, ಸಮಸ್ಯೆ ಎಂಬುದು, ಮನಸ್ಸಿನಲ್ಲಿ ಅಸಮಾಧಾನ ಎಂಬುದು ಕೆಲವು ದಿನಗಳು, ಕೆಲವು ತಿಂಗಳುಗಳು, ಕೆಲವು ವರ್ಷಗಳು ನಮ್ಮ ಜೀವಿತದಲ್ಲಿ ಬಂದೇ ಬರ್ತವೆ. ಆದರೆ ದೇವರು ಹೇಳುತ್ತಾರೆ, ದೇವರ ವಾಕ್ಯ ಹೇಳುತ್ತದೆ, ಕೃಪಾಪೂರ್ಣನಾದ ದೇವರು ತಾನೇ. ದೇವರು ಕೃಪೆಯುಳ್ಳ ದೇವರು, ದೇವರು ಖಂಡಿತವಾಗಿ ಸಹಾಯ ಮಾಡುವಂಥ ದೇವರು. ನಿಮಗೂ ನನಗೂ ದೇವರು ಖಂಡಿತ ಸಹಾಯವನ್ನು ಮಾಡಿ ನಿಮ್ಮನ್ನು ನನ್ನನ್ನು ಆತನು ಉತ್ತಮ ಸ್ಥಿತಿಗೆ ತರಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಈ ಲೋಕದಲ್ಲಿ ಯಾವುದೇ ಮನುಷ್ಯರು ಇನ್ನೊಬ್ಬ ಮನುಷ್ಯರಿಗೆ ಅವ್ರು ಚೆನ್ನಾಗಾಗಲಿ ಅಂತ ಹೇಳಿ ಬಯಸೋದಿಲ್ಲ. ನಿಮ್ಮ ಕುಟುಂಬ, ನಿಮ್ಮ ಊರು, ನಿಮಗೆ ಬೇಕಾದವ್ರನ್ನ ಬಯಸ್ಬೋದೇನೋ, ಸುಮ್ಮನೆ ಬೇರೆಯವ್ರನ್ನ ಯಾರೂ ಬಯಸೋದಿಲ್ಲ. ಇವತ್ತು ನಮ್ಮಲ್ಲಿ ಏನಿದೆಯಲ್ವ ಈ ಸಂಬಂಧ, ನೀವು ನನಗಾಗಿ ಪ್ರಾರ್ಥಿಸ್ತೀರಾ, ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಈ ಸಂಬಂಧ ಇದೆಯಲ್ವ ನೋಡಿ, ಇದು ದೈವಿಕವಾದ ಸಂಬಂಧ. ನೀವು ಒಡ ಹುಟ್ಟಿದವರಲ್ಲ, ನಾವು ನೀವು ಒಂದಾಗಿ ಬೆಳೆದವರಲ್ಲ. ಆದರೆ ನಾನು ನಿಮಗೆ ಒಳ್ಳೆಯದು ನಡೀಬೇಕೆಂದು ಆಶಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನೀವು ಪಾಸ್ಟರ್ಗೆ ಒಳ್ಳೆಯದಾಗಲಿ, ಅವರು ಮಾಡೋ ಕಷ್ಟಾರ್ಜಿತಕ್ಕೆ ಒಳ್ಳೆಯದಾಗಲಿ ಅಂತ ನೀವು ಬಯಸ್ತಾ ಇದ್ದೀರಾ. ಅದರರ್ಥ ನಾವು ಬಯಸ್ತಾ ಇರುವಂಥ ಬಯಸಿಕೆ ಒಳ್ಳೆಯ ಬಯಸಿಕೆ. ಲೋಕದಲ್ಲಿ ಜನರು ಆ ರೀತಿ ಬಯಸೋದಿಲ್ಲ, ದ್ವೇಷ ಮಾಡ್ತಾರೆ, ಅಸೂಯೆ ಮಾಡ್ತಾರೆ. ಆದರೆ ನಮ್ಮ ದೇವರಂತೆ ನಮ್ಮ ಗುಣಗಳಲ್ಲವಾ? ನಮ್ಮ ದೇವರು ನಾವು ಯೋಗ್ಯ ಸ್ಥಿತಿಗೆ ಬರಬೇಕೆಂದು ಆಶಿಸುವಂತೆ ದೇವಜನರಾಗಿರುವಂಥ ನೀವು ನಾನು ಕೂಡ ಒಬ್ಬರಿಗೊಬ್ಬರು ಯೋಗ್ಯ ಸ್ಥಿತಿಗೆ ಇವರು ಬರಲಿ ಅಂತ ನಾನು ಆಶಿಸ್ತೇವೆ. ನೀವು ಆಶಿಸ್ತಾ ಇದ್ದೀರಲ್ವ? ಖಂಡಿತ ಆಶಿಸುವವರೇ ದೈವ ಭಕ್ತರು, ಅಸೂಯೆ ಪಡುವವರು ಅಲ್ಲ. ಈಗ ಇಲ್ಲಿ ನಾವು ನೋಡುವಾಗ ಈ ಯೋಬನ ಸ್ನೇಹಿತರು ಯೋಬನನ್ನ ಕುರಿತು, ಯೋಬ ಈ ರೀತಿಯಾಗಿ ನೀನು ಆಗಲಿಕ್ಕೆ ಕಾರಣ ನೀನು ದೇವರನ್ನ ದೂಷಿಸಿರಬಹುದು, ದೇವರನ್ನ ನೀನು ದೇವರಿಗೆ ಅವಿಧೇಯನಾಗಿರಬಹುದು, ಅದಕ್ಕೆ ನಿನಗೆ ಈ ಥರ ಆಗಿರಬಹುದು ಅಂತ ಹೇಳ್ತಾನೆ. ಆದರೆ ಯೋಬನು ಹೇಳ್ತಾನೆ, ನೀವು ನನ್ನನ್ನು ಸಂತೈಸಲಿಕ್ಕೆ ಬಂದಿದ್ದೀರಾ, ಅವಮಾನಿಸಲಿಕ್ಕೆ ಬಂದಿದ್ದೀರಾ?
ನೀವು ನನ್ನನ್ನು ಸಂತೈಸುವ ನಿಮ್ಮ ತುಟಿಗಳು ಸಂತೈಸ್ತಾ ಇದೆ, ಆದರೆ ನೀವು ನಮ್ಮನ್ನು ಬಾಧಿಸ್ತಾ ಇದ್ದೀರಾ ಅಂತ ಹೇಳ್ತದೆ. ಪ್ರಿಯದೇವಜನವ, ಹಾಗೆ ಕೆಲವು ಸಾರಿ ಲೋಕದಲ್ಲಿ ನಮ್ಮನ್ನು ಬಾಧಿಸುವವರಿರ್ತಾರೆ. ಯಾರು ಕೂಡ ಯಾರಿಗೂ ಇನ್ನೊಬ್ಬರನ್ನ ಇದು ಮಾಡೋದಿಲ್ಲ. ಆದರೆ ಬಡವರಿಗೂ, ಕಷ್ಟದಲ್ಲಿರುವವರಿಗೂ, ಕಣ್ಣೀರಿನಲ್ಲಿರುವವರಿಗೂ ಸಹಾಯಕನು ದೇವರು ಎಂಬುದನ್ನು ನಾವು ಮರೆಯಬಾರದು. ನಾವು ಮೊದಲ ಸಮುವೇಲನ ಗ್ರಂಥದಲ್ಲಿ 2ನೇ ಅಧ್ಯಾಯ 7-8ನೇ ವಚನದಲ್ಲಿ, ಬಡತನ ಸಿರಿತನಗಳನ್ನು ಕೊಡುವವನು, ತಗ್ಗಿಸುವವನು, ಹೆಚ್ಚಿಸುವವನು ಯೆಹೋವನೇ. ಆತನು ದೀನನನ್ನು ಧೂಳಿಯಿಂದ ಎತ್ತಿ ದರಿದ್ರನನ್ನ ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳರಿಸಿ ಅವನಿಗೆ ಮಹಿಮಾಸನವನ್ನು ಬಾಧ್ಯತೆಯನ್ನಾಗಿ ಅನುಗ್ರಹಿಸುವವನಾಗಿದ್ದಾನೆ. ಭೂಮಿಯ ಆಧಾರ ಸ್ತಂಭಗಳು ಯೆಹೋವನವೇ, ಆತನೇ ಅವುಗಳ ಮೇಲೆ ಭೂಮಂಡಲವನ್ನು ಸ್ಥಾಪಿಸಿದ್ದಾನೆ. ದೀನನನ್ನು ಧೂಳಿನಿಂದ ಎಬ್ಬಿಸಿ ಎತ್ತಿ ದರಿದ್ರನನ್ನು ತಿಪ್ಪೆಯಿಂದ ಎಬ್ಬಿಸ್ತಾನಂತೆ. ನೋಡಿ, ತುಂಬ ಈ ವಾಕ್ಯಗಳ ನೋಡುವಾಗ ಇಲ್ಲಿ ಹೇಳಿದ್ರೆ ದೀನನು ಧೂಳಿನಲ್ಲಿ ಕುಳಿತುಕೊಂಡಿದ್ದಾನೆ. ಯೋಬನು ಇವತ್ತೇನು ಮಾಡಿದ್ದಾನೆ? ಅವನು ಧೂಳಲ್ಲಿ ಕೂತ್ಕೊಂಡಿದ್ದಾನೆ, ಬೂದಿಯಲ್ಲಿ ಕೂತ್ಕೊಂಡಿದ್ದಾನೆ. ಯಾಕೆ? ಅವನ ಪರಿಸ್ಥಿತಿ ಆ ರೀತಿಯಾಗಿದೆ. ಬೂದಿಯಲ್ಲಿ ಧೂಳಿನಲ್ಲಿ ಕುಳಿತುಕೊಂಡಿದ್ದ ತಿಪ್ಪೆಯಲ್ಲಿರುವಂಥವನ್ನು ಕೂಡ ದೇವರೇನು ಮಾಡ್ತಾನಂತೆ? ಎಬ್ಬಿಸಿ ಪ್ರಭುಗಳೊಡನೆ ಕುಳ್ಳಿರಿಸುತ್ತಾನಂತೆ. ಅದು ದೇವರಿಗೆ ಮಾತ್ರವೇ ಸಾಧ್ಯ, ಹೌದಲ್ವಾ? ಎಷ್ಟೋ ಜನರು ನಾವು ನೋಡುತ್ತೇವೆ, ಮೀನು ಹಿಡಿಯೋರು, ವ್ಯವಸಾಯ ಮಾಡುವಂಥವರು, ಸುಂಕ ವಸೂಲಿ ಮಾಡುವಂಥವರು, ಕೂಲಿ ಮಾಡುವಂಥವರು, ಎಲ್ಲರನ್ನ ದೇವರು ಕರೆದು ಒಂದು ಉನ್ನತವಾದಂಥ ಒಂದು ಸ್ಥಾನವನ್ನು ಅವರಿಗೆ ಕೊಟ್ಟಿದ್ದಾರೆ. ಇವತ್ತು ನೀವು ನಾನು ಎಲ್ಲಿದ್ದೇವೋ ಹೇಗಿದ್ದೀವೋ ದೇವರಿಗೆ ಮುಖ್ಯ ಅಲ್ಲ. ನೀವು ನಾನು ದೇವರಿಗೆ ಒಪ್ಪಿಸಿಕೊಡುವುದಾದರೆ ನಮ್ಮನ್ನು ದೇವರು ಉತ್ತಮ ಸ್ಥಿತಿಗೆ ತರಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಅದನ್ನು ಮಾತ್ರ ನಾವು ಅರ್ಥ ಮಾಡಿಕೊಳ್ಳಬೇಕು, ಅದನ್ನು ಮಾತ್ರ ನಾವು ತಿಳಿದುಕೊಳ್ಳುವವರು ಆಗಿರಬೇಕು. ಯಾಕೆಂದರೆ ದೇವರ ವಾಕ್ಯದಲ್ಲಿ ಕೀರ್ತನೆಗಳ ಗ್ರಂಥ 107ನೇ ಕೀರ್ತನೆ ಅದರ 41ನೇ ವಾಕ್ಯದಲ್ಲಿ, ಕಷ್ಟದಲ್ಲಿದ್ದ ದೀನರನ್ನ ಉನ್ನತ ಸ್ಥಿತಿಗೇರಿಸಿ ಕುರಿ ಹಿಂಡಿನಂತೆ ಹೆಚ್ಚಿಸಿದನು ಅಂತ ಕೀರ್ತನೆ ಭಾಗದಲ್ಲಿ ನೋಡುತ್ತಾ ಇದ್ದೇವೆ. ಏನು ಹೇಳ್ತದೆ? ಕಷ್ಟದಲ್ಲಿರುವಂಥ ದೀನರನ್ನ ಉನ್ನತ ಸ್ಥಿತಿಗೆ ಏರಿಸ್ತಾನಂತೆ. ಅದಕ್ಕೆ ಉದಾಹರಣೆ ಕೊಡಲ್ಪಟ್ಟಿದೆ, ಕುರಿ ಹಿಂಡಿನಂತೆ ಹೆಚ್ಚಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಕುರಿ ಹಿಂಡು ನಾವು ನೋಡುವಾಗ ಕುರಿಗಳು ಮರಿಗಳಾಗ್ತವೆ, ಅದು ಮರಿಗಳಾಗ್ತದೆ, ಹಾಗೆ ಆಗ್ತಾನೆ ಇರ್ತವೆ. ಕೆಲವು ಕುರಿಗಳು 2-3 ಆಗ್ತವೆ, ಹೌದಲ್ವಾ? 2 ಆಗ್ತವೆ, ಬೇಗ ಬೆಳಿತೀವಿ 6 ತಿಂಗಳಲ್ಲಿ. ನಿಮ್ಗೆ ಗೊತ್ತಿರ್ಬೋದು ಕೆಲವು ಸಾರಿ ಕುರಿ ಮೇಯಿಸುವವರಿಗೆ. ಹಾಗೆ ದೇವರು ಹೇಳ್ತಾನೆ, ಯಾರನ್ನು ಅಂದರೆ ಕಷ್ಟದಲ್ಲಿರುವ ದೀನರನ್ನು. ಕಷ್ಟದಲ್ಲಿ ಅನೇಕರಿದ್ದಾರೆ ಪ್ರಿಯ ದೇವಜನರೇ, ಅದು ಬೇರೆ ವಿಷಯ. ಆದರೆ ಕಷ್ಟದಲ್ಲಿದ್ದಾರು ದೀನರನ್ನು ದೇವರು ಕರುಣಿಸ್ತಾನೆ. ಕಷ್ಟದಲ್ಲಿದ್ದಾರೆ ಅಂತೇಳಿ ಪಾಪದಲ್ಲಿ ಕಷ್ಟ, ಈಗ ಉದಾಹರಣೆಗೆ ಕುಡುಕುತನದಿಂದ ಕುಟುಂಬವನ್ನು ಹಾಳು ಮಾಡಿಕೊಂಡು ಕಷ್ಟಕ್ಕೆ ಬಿದ್ದಿರ್ತಾರೆ. ಆ ಕುಡುಕನ್ನ ದೇವರು ಕರುಣಿಸ್ತಾನ?
ನನಗೆ ಗೊತ್ತಿಲ್ಲ, ನನ್ನ ಪ್ರಕಾರ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅವನು ಮಾಡ್ತಾ ಇರುವಂಥದ್ದು ಕುಡುಕತನ, ಕೆಟ್ಟತನ. ಅದರಲ್ಲಿ ಅವನು ಬೇಡಿಕೊಂಡ್ರೆ ದೇವರ ದಯೆ ದೊರೆಯಲ್ಲ. ದೇವ್ರ ವೇಳೆ ಸೈತಾನನ ದಯೆ ದೊರಕಬೋದೇನೋ. ಯಾಕೆಂದರೆ ದೇವರು ಏನಂದರೆ ಒಳ್ಳೆಯತನವನ್ನು, ದೀನತೆಯನ್ನು ನೋಡ್ತಾನೆ, ತಗ್ಗಿಸಿಕೊಳ್ಳುವಿಕೆಯನ್ನು ನೋಡ್ತಾನೆ. ಅದಕ್ಕೆ ಹೇಳ್ತಾನೆ, God can comfort and protect the humble. ದೇವರು ಆದರಿಸುವುದು, ಸಹಾಯ ಮಾಡಿ ರಕ್ಷಿಸುವುದು ಯಾರು ದೀನತೆಯಿಂದಿರ್ತಾರಲ್ವ ಅವರನ್ನು ಹೊರತು ಗರ್ವಿಷ್ಠರನ್ನಲ್ಲ. ದೇವರು ಗರ್ವಿಷ್ಠರನ್ನು ಆತನು ಕೆಳಕ್ಕೆ ಬಿಡಿಸ್ತಾನೆ, ದೀನರನ್ನು ಆತನು ಮೇಲಕ್ಕೆ ಎತ್ತುತ್ತಾನೆ. ಹೌದು, ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳಿರಿ, ಆಗಲಾತನು ನಿಮ್ಮನ್ನು ಮೇಲಕ್ಕೆ ತರುವನು ಅಂತ ದೇವರ ವಾಕ್ಯ ಹೇಳುತ್ತದೆ. ಯಾರು ತಮ್ಮನ್ನು ತಾವು ತಗ್ಗಿಸಿಕೊಳ್ಳುತ್ತಾರೋ ಆಗ ಅವರನ್ನು ದೇವರು ಹೆಚ್ಚಿಸುತ್ತಾನೆ. ತಾಯಿ ಮರಿಯಳು ನೋಡ್ತಾರೆ, ಈಗೋ ನಾನು ಕರ್ತನ ದಾಸಿ, ಹೇಳುವಂಥ ಮಾತು ನಾನು ಕರ್ತನ ದಾಸಿ ಎಂದು ಹೇಳುತ್ತಾಳೆ. ಆ ರೀತಿಯಾಗಿ ಹೇಳಿದಾಗ ಆಕೆಗೆ ಕರ್ತನ ದಯೆ ದೊರಕುತ್ತದೆ. ಅನೇಕ ದೇವಭಕ್ತರುಗಳು ತಮ್ಮನ್ನು ತಾವು ಒಪ್ಪಿಸಿಕೊಳ್ಳುತ್ತಾರೆ. ನಾನು ಬರೀ ಧೂಳಪ್ಪ, ನಾನು ಬರೀ ಮಣ್ಣಪ್ಪ, ನಾನು ಏನೂ ಇಲ್ಲಪ್ಪ ಎಂದವರನ್ನ ದೇವರು ಒಂದು ಉತ್ತಮವಾದಂಥ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾನೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತಗಳಲ್ಲಿ ಕೂಡ ಪ್ರೀತಿ ದೇವಚನವೇ, ನಾವು ಯಾರೇ ಆಗಿರಬಹುದು, ದೇವರು ನಮ್ಮನ್ನು ಪ್ರೀತಿಸ್ತಾರೆ. ಕೆಲವರು ಹೇಳ್ಬೋದು, ಅಯ್ಯೋ ನಾನು ತುಂಬ ಬಡತನದಲ್ಲಿದ್ದೇನೆ, ನಾನು ತುಂಬ ಬಡತನದಲ್ಲಿದ್ದೀನಿ, ನನ್ನನ್ನು ದೇವರು ಪ್ರೀತಿಸ್ತಾರ? ಖಂಡಿತವಾಗಿ ದೇವರು ನಿಮ್ಮನ್ನು ಕೂಡ ಪ್ರೀತಿಸ್ತಾರೆ. ದೇವರ ವಾಕ್ಯದಲ್ಲಿ ಲೂಕನು ಬರೆದ ಸುವಾರ್ತೆ 6ನೇ ಅಧ್ಯಾಯ 21ನೇ ವಚನದಲ್ಲಿ, ಬಡವರಾದ ನೀವು ಧನ್ಯರು, ದೇವರ ರಾಜ್ಯವು ನಿಮ್ಮದೇ. ಈಗ ಹಸಿದಿರುವವರಾದ ನೀವು ಧನ್ಯರು, ನಿಮಗೆ ತೃಪ್ತಿಯಾಗುವುದು. ಈಗ ಅಳುವವರಾದ ನೀವು ಧನ್ಯರು, ನೀವು ನಗುವಿರಿ. ಅಳುವವರಾದ ನೀವು ಧನ್ಯರು, ನಗುವಿರಿ. ಇವತ್ತು ನಾವು ಎರಡನೇ ಭಾಗ, ಒಂದು ಮೊದಲನೇ ಭಾಗ ಹೀನ ಸ್ಥಿತಿಯಿಂದ ಉನ್ನತ ಸ್ಥಿತಿ, ಎರಡನೇ ಭಾಗ ದುಃಖದಿಂದ ಸಂತೋಷ. ಅದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ದೇವರು ಹೇಗೆ ಧೂಳಿನಲ್ಲಿರುವ ದರಿದ್ರದಲ್ಲಿರುವಂಥವನ್ನ ಎಬ್ಬಿಸಿ ಪ್ರಭುಗಳೊಟ್ಟಿಗೆ ಕುಳ್ಳರಿಸಿದಾಗ ಅವರಿಗೆ ಸಂತೋಷ ಆಗ್ತದೆ. ಯಾಕೋಬನು ಇಸ್ರಾಯೇಲನಿಗೆ ತನ್ನ ಮಗ ಪ್ರಧಾನಮಂತ್ರಿ ಎಂದು ತಿಳಿದಾಗ ಎಷ್ಟು ಸಂತೋಷ ಆಗ್ತದಲ್ವ. ಮೊದಲು ಯಾಕೋಬನು, ಅಯ್ಯೋ ನನ್ನ ಕಣ್ಣೀರು ಯಾರು ನೋಡ್ತಾರೆ, ನನ್ನ ದುಃಖ ಯಾರು ನೋಡ್ತಾರೆ, ನನ್ನ ಒಂದು ಮಗನ ಕಳ್ಕೊಂಡೆ, ಮತ್ತೊಬ್ಬ ಮಗ ಹೋದ, ಈಗ ಮೂರನೇ ಮಗನೂ ಹೋಗ್ತಾನ, ನನ್ನ ಪಾಡು ಯಾರಿಗೂ ಬರಬಾರ್ದಪ್ಪ, ನನ್ನ ನೋವು ಯಾರಿಗೂ ಬರಬಾರ್ದಪ್ಪ ಅಂತೇಳಿ ಯಾಕೋಬನು ನೊಂದುಕೊಳ್ತಾ ಇರ್ತಾನೆ. ದಿಢೀರ್ನೆ ಅವನ ದುಃಖ ಏನಾಗ್ತದೆ ಗೊತ್ತಾ? ಸಂತೋಷವಾಗಿ ಮಾರ್ಪಡ್ತದೆ. ಏನೋ ನನ್ನ ಮಗನು ಪ್ರಧಾನಮಂತ್ರಿಯ, ಯೋಸೇಫ ನೀನು ಬದುಕಿದಾನ, ಅಯ್ಯೋ ಅವನ ಖುಷಿಗೆ ಪಾರವೇ ಇರಲಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ಹಾಗೆ ಕೆಲವು ಸಾರಿ ನಮಗೆ ದುಃಖ ಆಗ್ತದೆ, ವೇದನೆ ಆಗ್ತದೆ, ಪ್ರಯಾಸ ಆಗ್ತದೆ. ಆದರೆ ದೇವರು ನಮ್ಮನ್ನು ಆ ದುಃಖದಲ್ಲಿಯೇ ಇರುವುದಿಲ್ಲ. ಅಳುವವರಾದ ನೀವು ಧನ್ಯರು. ಇವತ್ತು ನನ್ನ ಪ್ರಿಯ ಸಹೋದರಿ ಸಹೋದರ, ಇವತ್ತು ಯಾವುದೋ ಒಂದು ಕೆಲಸದ ನಿಮಿತ್ತವಾಗಿ ನೀವು ಅಳುತ್ತಾ ಇರಬಹುದು. ನಿಮ್ಮ ಕಣ್ಣೀರನ್ನು ನಿರಂತರವಾಗಿ ಹಾಗೆ ಇಡುವ ದೇವರು ಆತನಲ್ಲ. ನಿಮ್ಮ ಕಣ್ಣೀರನ್ನೆಲ್ಲ ಒರೆಸುವ ದೇವರು ಆತನಾಗಿದ್ದಾನೆ. ಹಾಲೆಲೂಯ. ಇವತ್ತು ನೀವು ನಾನು ಪ್ರಿಯ ದೇವಜನವೇ, ಕಣ್ಣೀರಿನಿಂದಿರುವಾಗ, ಕಷ್ಟಗಳಿಂದಿರುವಾಗ ಕೃಪೆಗಳನ್ನು ತೋರಿಸುವ ದೇವರು ಆತನಾಗಿದ್ದಾನೆ. ನೀವು ನಾನು ಕೂಡ ಕರ್ತನಿಗೆ ಒಪ್ಪಿಸಿಕೊಟ್ಟು ಹೇಳಬೇಕಪ್ಪ, ಆ ಯಾಕೋಬನು ಇಸ್ರಾಯೇಲನ ಕಣ್ಣೀರು ಅಳು ಹೇಗೆ ನೀನು ಮಾರ್ಪಡಿಸಿ ಅವನನ್ನು ಸಂತೋಷಪಡಿಸಿದ್ದೀಯೋ, ನನ್ನ ಜೀವಿತವನ್ನು ಹಾಗೆ ಸಂತೋಷಪಡಿಸು. ಮಾತ್ರವಲ್ಲದೆ ಸ್ನೇಹಿತರಿಂದ ಬಾಧಿಸಲ್ಪಟ್ಟಂಥ ಯೋಬನು ಅಳುತ್ತಾ ಬೇಸರ ಪಡುತ್ತಾ ದುಃಖಿಸುತ್ತಾ ಇದ್ದನು. ಆದರೆ ಆ ಸ್ನೇಹಿತರ ಮುಂದೆನೆ ಯಾಕೋಬನ ದುಃಖ ಎಲ್ಲ ಹೋಗಿ ಆನಂದವು ಬಂತು. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಹೀನ ಸ್ಥಿತಿಯಿಂದ ಉತ್ತಮ ಸ್ಥಿತಿಗೆ ತರುವುದಕ್ಕೆ ದೇವರು ಶಕ್ತನಾಗಿದ್ದಾನೆ ಎಂಬುದನ್ನು ಮಾತ್ರ ನೀವು ಮರೆತು ಹೋಗಬೇಡ್ರಿ. ದೇವರು ಪದೇ ಪದೇ ನಮಗೆ ನೆನಪು ಮಾಡುವಂಥ ಕೃತ್ಯ ಅದೇ. ಸ್ವಲ್ಪ ಕಾಲ, ಸ್ವಲ್ಪ ಕಾಲ, ಸ್ವಲ್ಪ ಕಾಲ, ಎಲ್ಲಿಯವರೆಗೂ? ಖಂಡಿತ ದೇವರು ನಿಮ್ಮನ್ನು ನನ್ನನ್ನು ಬಿಡಿಸಿ ಉತ್ತರ ಕೊಡುವ ತನಕ ಅದು ಸ್ವಲ್ಪ ಕಾಲವೇ. ದೇವರು ತಾನೇ ಇವತ್ತು ನಿಮ್ಮನ್ನು ನನ್ನನ್ನು ದೇವರು ಆಧರಿಸಲಿ, ಕರುಣಿಸಲಿ. ಈ ವಾಕ್ಯದ ಮೇರೆಗೆ ನಿಮ್ಮನ್ನು ನನ್ನನ್ನು ಉನ್ನತ ಸ್ಥಿತಿಗೆ ತಂದು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಮತ್ತೊಂದು ದಿನದಲ್ಲಿ ನಿನ್ನ ಪಾದಕ್ಕೆ ಬಂದು ನಿನ್ನ ವಾಕ್ಯಗಳಿಂದ ನಾವು ಧ್ಯಾನ ಮಾಡುವಂತೆ ನೀನು ಕೊಟ್ಟಂತ ಈ ಸಮಯಾವಕಾಶಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಸಂಗಡ ಇರುವಾತನು, ನಮಗೆ ಸಹಾಯ ಮಾಡುವಾತನು ಆಗಿರುವ ಯೇಸಪ್ಪ, ಇವತ್ತು ವಾಕ್ಯ ಹೇಳಿದ ಹಾಗೆ ಹೀನ ಸ್ಥಿತಿಯಿಂದ ಉತ್ತಮ ಸ್ಥಿತಿಗೆ ನಮ್ಮನ್ನು ತರಲಿಕ್ಕೆ ಶಕ್ತನಾದ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರಪ್ಪ. ಕರ್ತನೇ, ನಮ್ಮನ್ನು ಕರುಣಿಸುವ ದೇವರು, ಸಹಾಯವನ್ನು ಮಾಡಲಿಕ್ಕೆ ಶಕ್ತನಾದ ದೇವರು ನೀವಾಗಿದ್ದೀರಪ್ಪ, ನಿನಗೆ ಸ್ತೋತ್ರ. ದೇವರೇ, ಪೇತ್ರನು, ಅಪ್ಪ ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗು ಎಂದು ಬೇಡಿಕೊಂಡನಪ್ಪ. ನೀವು ಅವನನ್ನು ಬಿಟ್ಟು ಹೋಗಲಿಲ್ಲ, ಬದಲಾಗಿ ಅವನನ್ನು ನೀವು ಬಲಗೊಳಿಸಿ ಸ್ಥಿರಪಡಿಸಿದಿರಪ್ಪ. ಇವತ್ತು ನಾವು ಹಾಗೇನಪ್ಪ, ನಾನು ಪಾಪಿ, ನಾನು ಬಲಹೀನ, ನನಗೇನು ಗೊತ್ತಿಲ್ಲ, ನನ್ನ ಕುಟುಂಬ ಈಗ ಆಗೋಗಿದೆ, ನನ್ನ ಜೀವಿತ ಈಗ ಆಗೋಗಿದೆ ಅಂತ ಹೇಳಿದಾಗ ನೀವು ನಮ್ಮನ್ನು ಬಿಟ್ಟು ಬಿಡುವ ದೇವರಲ್ಲ, ಬದಲಾಗಿ ನಮ್ಮನ್ನು ನೆಲೆಗೊಳಿಸಿ ಸ್ಥಿರಪಡಿಸಿ ಬಲಪಡಿಸುವ ದೇವರಾಗಿದ್ದೀರಾ. ನಿಮಗೆ ಸ್ತೋತ್ರ ಸ್ವಾಮಿ. ಯಾಕೋಬನು ಅವನ ದುಃಖವು ಹೇಗೆ ಅವನ ದುಃಖವು ಸಂತೋಷವಾಯಿತು, ಅದೇ ರೀತಿಯಲ್ಲಿ ನಮ್ಮ ದುಃಖವನ್ನು ಕೂಡ ನೀವು ಸಂತೋಷವಾಗಿ ಮಾರ್ಪಡಿಸಬಲ್ಲಿರಿ ಅಪ್ಪ.
ದೇವರೇ, ಹೌದು, ಯೋಬನ ದುಃಖ, ಯಾಕೋಬನ ದುಃಖ, ದೇವಭಕ್ತರುಗಳ ದುಃಖ ಸ್ವಲ್ಪ ಕಾಲವಾಗಿತ್ತು. ಆದರೆ ನಂತರ ಅವರು ಸಂತೋಷವನ್ನು ಕಂಡ್ರಪ್ಪ. ನಮ್ಮ ಜೀವಿತಗಳಲ್ಲಿಯೂ ನಿರೀಕ್ಷೆ ಇಲ್ಲದೇ ಇರುವ ಸ್ಥಿತಿಯಲ್ಲಿಯೂ ಕೂಡ ಇವತ್ತು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸಾಲಗಳಲ್ಲಿರುವವರು ನನ್ನ ಸಾಲವು ತೀರುತ್ತದೆಂದು, ಗರ್ಭಫಲ ಇಲ್ಲದೆ ಇರುವವರು ಗರ್ಭಫಲ ಆಗುತ್ತದೆಂದು, ಈಗೋ ಮಕ್ಕಳಾಗ ಮದುವೆ ಆಗದೇ ಇರುವವರು ಮದುವೆ ಆಗುತ್ತದೆಂದು, ಸಾಲಗಳಿಂದ ಬಿಡುಗಡೆಯಾಗುತ್ತದೆಂದು, ಮಕ್ಕಳ ಜೀವಿತ ಸರಿಯಾಗುತ್ತದೆಂದು, ನನ್ನ ಕುಟುಂಬ ರಕ್ಷಿಸಲ್ಪಡುತ್ತದೆ ಎಂದು, ಕರ್ತನೇ ನನ್ನ ಕುಟುಂಬದಲ್ಲಿರುವ ಕಷ್ಟಗಳು ತೀರುತ್ತವೆ ಎಂದು, ಅಪ ಅನೇಕ ಶಾರೀರಿಕ ಬಲಹೀನತೆಗಳಿಂದ ಸರಿ ಹೋಗುತ್ತೇನೆಂದು ನಂಬುತ್ತಿರುವಂಥ ಈ ಪ್ರೀತಿಯ ದೇವಜನರನ್ನು ಆಶೀರ್ವದಿಸು, ಅನುಗ್ರಹಿಸಪ್ಪ. ಎಷ್ಟೋ ಜನಕ್ಕೆ ಅಪ್ಪ ಕೆಲವರು ದೇವರ ಶಾರೀರಿಕ ನ್ಯೂನ್ಯತೆಗಳಿಂದ ಬಾಧೆ ಪಡ್ತಾ ಇದ್ದಾರೆ. ಪ್ರತಿನಿತ್ಯ ದೇವರೇ ನನ್ನನ್ನು ಕರುಣಿಸಯ್ಯ, ನನಗೆ ಸಹಾಯ ಮಾಡಯ್ಯ, ಈಗೋ ಇದ್ದ ಸ್ಥಿತಿಯಲ್ಲೇ ಇದ್ದೇನಪ್ಪ, ನನ್ನನ್ನು ಉನ್ನತ ಸ್ಥಿತಿಗೆ ತಾಪ ಎಂದು ಬೇಡುತ್ತಿರುವಾಗ ಯೋಬನಂತೆ ಅಪ ಬೂದಿಯಲ್ಲಿ ಕುಳಿತು ಅವನು ಪ್ರಾರ್ಥಿಸುವಾಗ ನೀನು ಕೇಳುವ ಕರ್ತನಾಗಿದ್ದೀರಾ, ಉನ್ನತ ಸ್ಥಿತಿಗೆ ತರಲಿಕ್ಕೆ ಶಕ್ತನಾಗಿದ್ದೀರಾ. ಈ ವಾಕ್ಯವನ್ನು ನಂಬಿ ಯಾರು ಪ್ರಾರ್ಥನೆ ಮಾಡಿ ಹೌದಯ್ಯ ಎನ್ನುತ್ತಿದ್ದಾರೋ, ಆಮೇನೆಂದು ಹೇಳಿ ಪ್ರಾರ್ಥಿಸುತ್ತಿದ್ದಾರೋ ಅವರಿಗೆ ಅದು ವಂದಲಿ ಸ್ವಾಮಿ. ಈಗೋ ಈ ವಾಕ್ಯವನ್ನು ಕೇಳಿದಂಥ ಕುಟುಂಬಗಳನ್ನು ಅನುಗ್ರಹಿಸಿರಿ. ದಿನವೆಲ್ಲ ಅವರ ಸಂಗಡ ಇದ್ದು ಅವರಿಗೆ ಬೇಕಾದ ಸಹಾಯವನ್ನು ಮಾಡಿ ಪರಲೋಕದ ಆಶೀರ್ವಾದಗಳನ್ನು ಕೊಡಬೇಕೆಂಬುದಾಗಿ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಮಕ್ಕಳನ್ನು, ವೃದ್ಧರನ್ನು, ಕಷ್ಟದಲ್ಲಿರುವವರನ್ನು, ಇವತ್ತು ಆಲಯಕ್ಕೆ ಹೋಗುವವರನ್ನು, ಹೋಗದೇ ಇರುವಂಥವರನ್ನು ಎಲ್ಲರನ್ನ ಆಶೀರ್ವದಿಸಿ ನೀವೇ ನಮ್ಮ ಸಂಗಡ ಇದ್ದು ನಡೆಸಬೇಕೆಂಬುದಾಗಿ ನಮ್ಮ ಪ್ರಿಯ ರಕ್ಷಕನು, ದೇವರು, ಒಡೆಯನು, ಕ್ರಿಸ್ತನೂ ಆಗಿರುವಂಥ ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus.